ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ. ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ಜಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಜಲಜೇಷ್ಟನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೇ. ಜಗನ್ನಾಥದಾಸರು ರಚನೆ ಮಾಡಿಕೊಟ್ಟಿರುವಂತಹ phalvidu baldudake ಅನ್ನುವ ಪದ್ಯಗಳಲ್ಲಿ ಇವತ್ತು ಮುಂದಿನ ಪದ್ಯವನ್ನು ನೋಡೋಣ. ಈ ಪದ್ಯ ಮಧ್ವ ಸಿದ್ಧಾಂತದ ಪ್ರಮೇಯಗಳನ್ನ ನಮಗೆ ಬಹಳ ಚೆನ್ನಾಗಿ ತಿಳಿಸ್ಕೊಡುವಂತಹ ಪದ್ಯ. ಬಹಳಷ್ಟು ಪ್ರಮೇಯಗಳನ್ನ ಈ ಪದ್ಯದಲ್ಲಿ ತಿಳಿಸ್ತಾರೆ. ಪಂಚಭೇದಯುತ ಪ್ರಪಂಚ ಸುಸತ್ಯ ವಿರಿಂಚಿ ಮುಖರು ಬಲಿ ವಂಚಕಗೆ ಸಂಚಲ ಪ್ರತಿಮೆಯು ಚಂಚಲ ಪ್ರಕೃತಿಲಿ ಸಂಚಿಂತಿಸಿ ಮುದ ಲಾಂಛನ ಫಲವಿದು ಬಾಳ್. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalvidu baldudake. ಪದ್ಯ ಬಹಳ ಅರ್ಥಗರ್ಭಿತವಾಗಿರುವಂಥದ್ದು. ಅದರ ಅರ್ಥದ ಕಡೆ ಸ್ವಲ್ಪ ಗಮನ ಹರಿಸೋಣ. ವ್ಯಾಖ್ಯಾನದಲ್ಲಿ ಬಹಳ ಸುಂದರವಾಗಿ ತಿಳಿಸ್ತಾರೆ. ಪಂಚಭೇದಯುತ ಪ್ರಪಂಚಕ್ಕೆ, ಪ್ರಪಂಚ ಪ್ರಪಂಚ ಅಂತ ಅಂತಾರಲ್ಲ, ಪಂಚದ ಪ್ರಪಂಚ ಇದು, ಐದರಿಂದ ಆಗಿರುವಂಥದ್ದು ಈ ಪ್ರಪಂಚ, ಈ ಜಗತ್ತು. ಪ್ರಪಂಚ ಅಂದ್ರೆ ಈ ಜಗತ್ತು ಅಂತ ಕರೀತಾರೆ. ಐದು ಯಾವುದು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಭೇದ ಪಂಚಕವನ್ನ ಬಹಳ ಸುಂದರವಾಗಿ ಒಂದು ಶ್ಲೋಕದಲ್ಲಿ ತಿಳಿಸ್ತಾರೆ. ಜೀವೋ ಭೇದೋ ಮಿತಶ್ಚೈವ ಜಡಜೀವ ಭಿದಸ್ತಥಾ ಮಿತಶ್ಚ ಜಡ ಭೇದೋಯಂ ಪ್ರಪಂಚೋ ಭೇದ ಪಂಚಕಃ.
ಪ್ರಪಂಚ ಇದು ಐದು ರೀತಿಯಾಗಿರುವಂಥದ್ದು, ಐದರಿಂದ ಆಗಿರುವಂಥದ್ದು ಈ ಪ್ರಪಂಚ. ಏನ್ ಐದಾಗಿರೋದು? ಪಂಚಭೇದ ಅಂತ ಹೇಳ್ತಾರೆ. ಏನು ಪಂಚಭೇದ ಅಂದ್ರೆ ಅದಕ್ಕೆ ಹೇಳ್ತಾರೆ ಜೀವ ಈಶ ಭೇದ, ಜೀವ ಜೀವ ಭೇದ, ಜೀವ ಜಡ ಭೇದ, ಜಡ ಜಡ ಭೇದ, ಜಡ ಈಶ ಭೇದ. ಸ್ವಲ್ಪ ಇದರ ಕಡೆ ಗಮನ ಹರಿಸಬೇಕು. ಐದು ಭೇದಗಳು ಪ್ರಪಂಚದಲ್ಲಿ ಕಾಣ್ತದಂತೆ, ಅದು ನಾವು ತಿಳಿದುಕೊಳ್ಳಬೇಕು. ಆಚಾರ್ಯರು ಅದನ್ನು ತಿಳಿಸ್ತಾರೆ. ನಾವೊಂದು ಉದಾಹರಣೆ ಕೊಟ್ರೆ ಬಹಳ ಚೆನ್ನಾಗಿ ನಮಗೆ ಗೊತ್ತಾಗತ್ತೆ ಐದು ಭೇದಗಳು ಯಾವ್ಯಾವು. ನಮ್ಮ ಎದುರುಗಡೆ ಇಬ್ರು ಕೂತಿದ್ದಾರೆ ಅಂತ ಅನ್ಕೊಳ್ಳೋಣ ಉದಾಹರಣೆಗೆ. ಐದು ಭೇದಗಳನ್ನ ಬಹಳ ಸರಳವಾಗಿ ಸುಂದರವಾಗಿ ನಮಗೆ ಶಾಸ್ತ್ರಕಾರರು ತಿಳಿಸಿದ್ದಾರೆ. ಎದುರುಗಡೆ ಶಾಮರಾಯರು ಭೀಮರಾಯರು ಅಂತ ಇಬ್ರು ಕೂತಿದ್ದಾರೆ ಅಂತ ಅನ್ಕೊಳ್ಳೋಣ. ಶಾಮರಾಯರು ಭೀಮರಾಯರನ್ನ ಕೇಳ್ತಾರೆ, ನೀವು ದೇವರಾ ಅಂತ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಅವ್ರು ಬರೋ ಅವರಿಂದ ಬರೋ ಉತ್ತರ ಏನು? ನಾನು ದೇವರಲ್ಲ ಅಂತ ಹೇಳ್ತಾರೆ. ಶಾಮರಾಯರನ್ನ ಭೀಮರಾಯರು ಕೇಳ್ತಾ ಇದ್ದಾರೆ, ಅಥವಾ ಉಲ್ಟಾನೋ ಅನ್ಕೋಬಹುದು, ನಿಮ್ಮ ಅನುಕೂಲತೆ. ಆ ವಿಷಯ ನಮಗೆ ಸರಿಯಾಗಿ ಅರ್ಥ ಆಗ್ಲಿ ಅನ್ನೋ ದೃಷ್ಟಿಗೆ ನಾನು ಹೇಳ್ತಾ ಇರುವಂಥದ್ದು. ಅಥವಾ ಎದುರಿಗೆ ಹೋಗೋರು ಯಾರೇ ಆಗಿರ್ಬೋದು, ಅವರನ್ನ ನೀವು ಕೇಳಿದ್ರೆ ನೀವು ದೇವರಾ ಅಂತ ಪ್ರಶ್ನೆ ಕೇಳಿದ್ರೆ ಅವರ ಅಲ್ಲ ಅಂತಾರೆ. ದೇವರಲ್ಲ ಅನ್ನೋದಷ್ಟೇ ಅಲ್ಲ, ಯಾವತ್ತೂ ದೇವರಾಗೋದಿಲ್ಲ ಅನ್ನೋದು ಸಿದ್ಧವಾದ ವಿಷಯ. ಅದು ಮೊದಲನೇ ಭೇದವನ್ನ ಹೇಳ್ತಾ ಇದೆ, ಜೀವ ಮತ್ತು ಈಶಾ. ಜೀವನೇ ಬೇರೆ, ಈಶನೇ ಬೇರೆ. ಎದುರುಗಡೆ ಕಾಣುವಂತಹ ವ್ಯಕ್ತಿಯನ್ನ ನಾವು ಕೇಳಿದಾಗ ನೀನ್ ದೇವರ, ನೀವು ದೇವರ ಅಂತ ಕೇಳಿದ್ರೆ ಅವರ ಅಲ್ಲ ಅಂತಾರೆ. ಇದು ಮೊದಲನೇ ಭೇದ, ಜೀವ ಈಶ ಭೇದವನ್ನ ಹೇಳ್ತಾ ಇದೆ. ಇನ್ನು ಎರಡನೆಯದಾಗಿ, ಎದುರುಗಡೆ ಹೋಗುವಂತಹ ವ್ಯಕ್ತಿ ನಿಮಗೆ ಬಹಳ ಪರಿಚಯ ಇರುವಂತವ್ರೆ, ಶಾಮರಾಯರು ಅಂತ ಅನ್ಕೊಳ್ಳೋಣ ಉದಾಹರಣೆಗೆ. ಆ ಶಾಮರಾಯರನ್ನ ನೀವು ಭೀಮರಾಯರ ಅಂತ ಕೇಳಿದ್ರೆ, ಏ ಇಲ್ರಿ ನಾನ್ ಶಾಮರಾಯರು ಅಂತ ಕೋಪದಿಂದ ಹೇಳ್ತಾರೆ, ಅಥವಾ ಸಮಾಧಾನವಾಗಿ ಹೇಳ್ತಾರೆ, ಏ ನಾನ್ ಶಾಮರಾಯರು ಅಲ್ಲ, ನಾನ್ ಭೀಮರಾಯರು ಅಂತಾರೆ. ಇದು ಜೀವ ಜೀವ ಭೇದವನ್ನ ಹೇಳ್ತದೆ. ಶಾಮರಾಯರೇ ಬೇರೆ, ಭೀಮರಾಯರೇ ಬೇರೆ, ಇಬ್ರೂ ಒಬ್ರಲ್ಲ ಅನ್ನೋದು ಎರಡನೇ ಭೇದ, ಜೀವ ಜೀವ ಭೇದ. ಇನ್ನು ಶಾಮರಾಯರಿದ್ದಾರೆ, ಭೀಮರಾಯರಿದ್ದಾರೆ. ಯಾರನ್ನಾದ್ರೂ ನೀವು ಕೇಳಿ ನೋಡಿ, ನೀವು ಆನೆನಾ ಅಂತ ಕೇಳಿ ಶಾಮರಾಯರನ್ನ, ಒಳ್ಳೆಯವರಾದ್ರೆ ಸುಮ್ಮನಿರ್ತಾರೆ, ಇಲ್ಲ ಅಂದ್ರೆ ಬೈತಾರೆ. ನಾನು ಮನುಷ್ಯ, ನಾನು ಪ್ರಾಣಿ ಅಲ್ಲ ಅಂತಾರೆ. ಎದುರುಗಡೆ ಕಾಣುವಂತಹ ಕೋಲಿದೆ ಅಲ್ಲ, ಅದು ನೀವಾ ಅಂತ ಕೇಳಿ ಸಿಟ್ಟು ಮಾಡ್ಕೊಂಡ್ಬಿಡ್ತಾರೆ, ಬೈತಾರೆ. ಏ ನಾನು ಕೋಲಲ್ಲ, ನಾನು ಮನುಷ್ಯ, ನಾನು ಪ್ರಾಣಿ ಅಲ್ಲ ಅಂತಾರೆ. ಅಂದ್ರೆ ಮನುಷ್ಯನಿಗೂ ಆ ವಸ್ತುವಿಗೂ, ಅಂದ್ರೆ ಜಡವಾದ ವಸ್ತುವಿಗೂ ಭೇದ ಇದೆ. ಕೋಲು ಶಾಮರಾಯರಲ್ಲ ಅಥವಾ ಶಾಮರಾಯರೇ ಕೋಲು ಅಲ್ಲ, ಎರಡೂ ಭೇದ ಇದೆ. ಇದು ಜೀವ ಮತ್ತು ಜಡಕ್ಕೆ ಇರುವಂತಹ ಭೇದ. ಸರಳವಾಗಿ ನಮಗೆ ಆಚಾರ ತಿಳಿಸ್ತಾರೆ. ಇನ್ನು ಇನ್ನೂ ಒಂದಿದೆ, ಊಟಕ್ಕೆ ಕೂತಿರ್ತಾರೆ. ಊಟಕ್ಕೆ ಕೂತಾಗ ಸೇವೆ ಅಂತ ಬರ್ಸಿರ್ತಾರೆ, ಮೈಸೂರು ಪಾಕ್ ಹಾಕಿ ಅಂತ ಸೇವೆ ಬರ್ಸಿರ್ತಾರೆ. ನೈವೇದ್ಯ ಮಾಡ್ಲಿ ರಾಯರಿಗೆ ಮೈಸೂರು ಪಾಕ್ ಹಾಕಿ. ಮೈಸೂರು ಪಾಕು ಮಾಡದೆ ಬೇರೆ ಯಾವುದೋ ಒಂದು ಪದಾರ್ಥ, ಉದಾಹರಣೆಗೆ ಜಾಮೂನ್ ತಂದು ಹಾಕಿದ್ರು, ಎಷ್ಟು ಕೋಪ ಬರ್ತದೆ. ನಾವು ಬರ್ಸಿದ್ದು ಜಾಮೂನ್ ಅಲ್ಲ, ಮೈಸೂರು ಪಾಕು. ನೀವು ಮೈಸೂರು ಪಾಕ್ ಹಾಕ್ಬೇಕು, ನೀವು ಮೈಸೂರು ಪಾಕ್ ಹಾಕೇ ಇಲ್ಲಲ್ಲ. ಅಷ್ಟೇ ಯಾಕೆ, ಸಾರು ಹಾಕೋದ್ರ ಬದಲು ಹುಳಿ ಹಾಕಿದ್ರೆ ಅಷ್ಟು ಕೋಪ ಬರ್ತದೆ. ಇದು ಏನ್ ತೋರಿಸ್ತದೆ? ಜಡ ಪದಾರ್ಥಗಳಲ್ಲಿ ಭೇದ, ಜಡ ಜಡಕ್ಕೆ ಭೇದ. ಮೈಸೂರು ಪಾಕೆ ಬೇರೆ, ಜಾಮೂನೇ ಬೇರೆ, ಸಾರೇ ಬೇರೆ, ಹುಳಿನೇ ಬೇರೆ. ಲೋಕದಲ್ಲಿ ನಾವು ಕಾಣೋದನ್ನು ಹೇಳ್ತಾ ಇದ್ದಾರೆ. ಇನ್ನು ನಾಲ್ಕನೇದಾಗಿರುವಂಥದ್ದು, ನಾವು ನಿತ್ಯದಲ್ಲಿ ಪೂಜಾ ಮಾಡ್ತೀವಿ. ಸರ್ವಮೂಲ ಗ್ರಂಥಗಳಾಗಿರ್ಬೋದು, ಸಾಲಿಗ್ರಾಮ ಆಗಿರ್ಬೋದು, ಪ್ರತಿಮೆ ಆಗಿರ್ಬೋದು, ಅವು ಯಾವ ದೇವರಲ್ಲ. ಮತ್ ಪೂಜಾ ಮಾಡ್ತಾರಲ್ಲ ಸಾಲಿಗ್ರಾಮವನ್ನ ಅಂತ ಕೇಳಿದ್ರೆ, ಸಾಲಿಗ್ರಾಮದಲ್ಲಿ ಭಗವಂತ ಇದ್ದಾನೆ, ಪ್ರತಿಮೆಯಲ್ಲಿ ಭಗವಂತನ ಸನ್ನಿಧಾನ ಅಂತ ಪೂಜಾ ಮಾಡ್ತಾರೆ. ಪುಸ್ತಕ ಪೂಜಾ ಮಾಡ್ತಾರೆ, ವೇದವ್ಯಾಸರ ಪೂಜೆಯನ್ನ ಪುಸ್ತಕದಲ್ಲಿ ವೇದವ್ಯಾಸರ ಸನ್ನಿಧಾನ ಅಂತ ಹೇಳಿ ಪೂಜಾ ಮಾಡ್ತಾರೆ. ಬ್ರಾಹ್ಮಣರನ್ನ ಮನೆಗೆ ಕರೆದು ದಕ್ಷಿಣೆ, ದಾನ, ವಸ್ತ್ರ, ಪಾತ್ರ ಎಲ್ಲ ದಾನ ಕೊಡ್ತಾರೆ. ಯಾಕೆ? ಬ್ರಾಹ್ಮಣನಲ್ಲಿ ಭಗವಂತನ ಸನ್ನಿಧಾನ ಇದೆ. ಇದೇನ್ ತೋರಿಸುತ್ತೆ? ಜಡೇಶ ಭೇದವನ್ನು ತೋರಿಸ್ತದೆ. ಐದು ಭೇದಗಳು, ಪಂಚಭೇದಗಳು. ಈ ಐದು ಭೇದಗಳನ್ನ ತಿಳಿಯೋದು ನಮ್ಮ ಆದ್ಯ ಕರ್ತವ್ಯ ಅಂತ ಜಗನ್ನಾಥದಾಸರು. ದಾಸನ ಮೊದಲೇ ಕರ್ತವ್ಯ ಏನು ಅದನ್ನೆಲ್ಲ ಹೇಳಿದ್ರು. ಎರಡನೇದಾಗಿ ಪಂಚಭೇದಯುತವಾದ ಐದು ಭೇದಗಳಿಂದ ಪ್ರತ್ಯಕ್ಷವಾಗಿ ನಾನಿವತ್ತು ಹೇಳಿರುವಂಥದ್ದು ಎಲ್ಲೂ ನೀವು ಎಲ್ಲಾ ಕಡೆ ನೀವು ನೋಡಬಹುದು. ಹೆಜ್ಜೆ ಹೆಜ್ಜೆಗೆ ನಮ ಕಾಣತ್ತೆ. ಊಟ ಮಾಡೋದಾಗಿರ್ಬೋದು, ಮಲಗೋದಾಗಿರಬಹುದು, ಎಲ್ಲವೂ ಬೇರೆ ಬೇರೆ, ಒಂದಾಗ್ಲಿಕ್ಕೆ ಚಾನ್ಸೇ ಇಲ್ಲ, ಯಾವ ವಿಧದಲ್ಲೂ ಒಂದಾಗೋ ಅವಕಾಶವೇ ಇಲ್ಲ. ಅದನ್ನು ಹೇಳ್ತಾ ಇದ್ದಾರೆ ಜಗನ್ನಾಥದಾಸರು. ಪಂಚಭೇದಯುತ ಪ್ರಪಂಚ, ಈ ಪ್ರಪಂಚ ಐದು ಭೇದಗಳಿಂದ ಕೂಡಿರುವಂಥದ್ದಪ್ಪ. ಅಷ್ಟೇ ಅಲ್ಲ, ಈ ಪಂಚಭೇದದ ಜೊತೆಗೆ ಇನ್ನೂ ಒಂದು ಮಾತು ಹೇಳಿದ್ರು, ಸತ್ಯ ಇಲ್ಲಿ ಒಂದು ಮಾತು ಹೇಳ್ತಾರೆ, ಪ್ರಪಂಚ ಸುಸತ್ಯ ವಿರಂಚಿ ಮುಖರು ಬಲಿವಂಚಕಗೆ. ಇದರ ಅರ್ಥ ಏನು ಸ್ವಲ್ಪ ನೋಡೋಣ. ಜಗನ್ನಾಥದಾಸರ ಮಾತನ್ನ, ಶ್ರೀಮದಾಚಾರ್ಯರ ಮಾತನ್ನ ಎಲ್ಲ ಜ್ಞಾನಿಗಳು ಹೇಳಿದ್ರು, ಪುರಂದರದಾಸರು ಹೇಳಿದ್ರು, ಅದೇ ಮಾತನ್ನೇ ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು ಅದನ್ನೇ ಹೇಳಿದ್ರು. ಜೀವ ಈಶಗೆ ಭೇದ ಸರ್ವತ್ರ, ಜೀವ ಜೀವಕ್ಕೆ ಭೇದವು, ಜೀವ ಜಡ ಜಡ ಜಡಕ್ಕೆ ಭೇದ, ಜೀವ ಜಡ ಪರಮಾತ್ಮಗೆ. ಐದು ಭೇದಗಳು ಯಾವ್ಯಾವುದು ಅಂತ ಇಷ್ಟೊತ್ತನಕ ನಾನೇನ್ ಹೇಳಿದ್ನೋ ಜಗನ್ನಾಥದಾಸರ ಮಾತಿನಲ್ಲಿ, ಇದು ಪುರಂದರದಾಸರ ಮಾತು. ಜೀವ ಈಶಗೆ ಭೇದ ಸರ್ವತ್ರ, ಜೀವ ಜೀವಕ್ಕೆ ಭೇದವು, ಜೀವ ಜಡ ಜಡ ಜಡಕ್ಕೆ ಭೇದ, ಜೀವ ಜಡ ಪರಮಾತ್ಮಗೆ. ಮುಖ್ಯವಾದ ಐದು ಪಂಚಭೇದಯುತವಾದದ್ದು ಈ ಪ್ರಪಂಚ. ನಾವು ಜಗತ್ತಿನಲ್ಲಿ ನೋಡುವಂಥದ್ದು ಪ್ರತ್ಯಕ್ಷವಾಗಿ ಕಾಣ್ತಾ ಇದೆ. ಇಂತಹ ಭಗವಂತ ವಂಚನೆ ಇಲ್ಲದೆ ಪಂಚದ ಪ್ರಪಂಚ ತಿಳಿದಂಥವನು ಅಂಚಿತನಾಗುವ. ಸ್ವಲ್ಪ ಇದರ ಗಮನವನ್ನ ಹರಿಸಬೇಕು. ಬಹಳ ಶಾಸ್ತ್ರ ಗರ್ಭಿತವಾಗಿರುವಂತಹ ವಿಷಯ. ಇದರಲ್ಲಿ ಹೇಳ್ತಾರೆ, ಇಷ್ಟೇ ಅಲ್ಲ, ಈ ಪ್ರಪಂಚ ಏನಿದೆ ಅಲ್ಲ ಸುಸತ್ಯ ಅಂದ್ರು. ಪ್ರತ್ಯಕ್ಷವಾಗಿ ಕಾಣ್ತಾ ಇದೆ ಪ್ರಪಂಚ. ಜಗತ್ತು ಸುಳ್ಳು ಅಂತ ಹೇಳೋರಿದ್ದಾರಲ್ಲ, ಎಷ್ಟೋ ಜನ ಹೇಳ್ತಾರೆ ಜಗತ್ತು ಸುಳ್ಳಾಗಿದೆ ಅಂತ. ಆಚಾರ್ಯರು ಹೇಳಿದ್ರು ಪ್ರತ್ಯಕ್ಷವಾಗಿ ಕಾಣಿಸ್ತಾ ಇದೆ. ವೈದ್ಯ ಆಫೀಸ್ನಲ್ಲಿ ಕೂತಿದ್ದಾನೆ, ವೈದ್ಯನ ಹತ್ರ ಒಬ್ಬ ರೋಗಿ ಹೋಗ್ತಾನೆ, ನೋವಾಗ್ತಾ ಇದೆ ಅಂತ ಹೇಳ್ತಾನೆ. ನೋವಾಗಿರೋದು ನಿಜ, ತೊಂದರೆ ಆಗಿದೆ, ಹೊಟ್ಟೆ ನೋವು ಬಂದಿದೆ ಅನ್ನೋದು ನಿಜ. ಅವನ ಹತ್ರ ಹೋಗಿದ್ದಾನೆ, ಹೋಗಿ ಅವನು ಗುಳಿಗೆಯನ್ನ ಕೊಡ್ತಾನೆ. ಅದಾದ ಮೇಲೆ ಇವನಿಗೆ ಹೊಟ್ಟೆ ನೋವು ವಾಸಿಯಾಗತ್ತೆ. ಏ ನೀವು ಮಾಡಿದ್ದೆಲ್ಲ ಸುಳ್ಳು, ನಾನು ನಿಮ್ಗೆ ಯಾಕೆ ಫೀಸ್ ಕೊಡ್ಲಿ ಅಂದ್ರೆ, ನಾಳೆ ಬಾ ನಿನ್ ಕೊಂದೆ ಹಾಕ್ತೇನೆ ಅಂತಾನೆ. ಹೇಗೆ ಪ್ರತ್ಯಕ್ಷವಾಗಿ ಕಾಣ್ತಾ ಇದೆನೋ ಪ್ರಪಂಚ, ಅದನ್ನ ಪ್ರತ್ಯಕ್ಷವಾಗಿ ನೋಡಿ ಅಂತ ಹೇಳ್ತಾ ಇದ್ದಾರೆ ಶ್ರೀಮದಾಚಾರ್ಯರು. ಅದನ್ನೇ ಜಗನ್ನಾಥ ದಾಸರು ಹೇಳಿದ್ರು, ಪ್ರಪಂಚ ಪಂಚಭೇದಯುತವಾಗಿರುವಂಥದ್ದು ಅಷ್ಟೇ ಅಲ್ಲ, ಸುಸತ್ಯ ಅಂದ್ರು, ಪ್ರತ್ಯಕ್ಷವಾಗಿ ಕಾಣ್ತಾ ಇದೆ. ಇನ್ನು ಇನ್ನೂ ಒಂದು ಮಾತು ಹೇಳಿದ್ರು ಜಗನ್ನಾಥ ದಾಸರು. ಇದರ ಜೊತೆಗೆ ಎರಡನೇ ಸಾಲಿನಲ್ಲಿ ಒಂದು ಮಾತು ಹೇಳ್ತಾರೆ, ಸಂಚಲ ಪ್ರತಿಮೆಯು ಚಂಚಲ ಪ್ರಕೃತಿಲಿ ಸಂಚಿಂತಿಸಿ ಮುದಲಾಂಚನಾಗುವುದೇ. ನಿತ್ಯದಲ್ಲಿ ಭಗವಂತನ ಆರಾಧನೆಯನ್ನ ಮಾಡಬೇಕು ಶಾಸ್ತ್ರ ಹೇಳ್ತದೆ. ಅದರಲ್ಲೂ ಪ್ರತಿಮೇ ದ್ವೇ ಹರೇಸ್ತಸ್ಯ ಚಲಾಚಲ ವಿಭೇದತಃ ಚಲಾ ಬ್ರಹ್ಮಾದಯ ಪ್ರೋಕ್ತ ಸ್ವಚಲಾ ಪ್ರಕೃತಿ ಸ್ಮೃತ.
ಚಲ ಮತ್ತು ಅಚಲ ಅಂತ ಎರಡು ವಿಭಾಗ ಮಾಡಿದ್ದಾರೆ. ಏನು ಚಲ ಅಂದ್ರೇನು, ಅಚಲ ಅಂದ್ರೇನು? ಸಾಮಾನ್ಯವಾದ ಭಾಷೆಯಲ್ಲಿ ನಮಗೆ ಗೊತ್ತಿರುವಂಥದ್ದೇ. ಚಲ ಅಂದ್ರೇನು, ಅಚಲ ಅಂದ್ರೆ ಏನು ಅಂತ ಯಾರಿಗೆ ಕೇಳಿದ್ರು ಹೇಳ್ತಾರೆ. ಒಂದೇ ಕಡೆ ಸ್ಥಿರವಾಗಿರುವಂಥದ್ದು, ಒಂದೇ ಕಡೆ ಸ್ಥಿರವಾಗದೇ ಇರುವಂಥದ್ದು. ಚಲ ಮತ್ತು ಅಚಲ. ವೃಂದಾವನ ಇದೆ, ಅದು ನಿಶ್ಚಲವಾಗಿರುವಂಥದ್ದು, ಅಚಲವಾಗಿರುವಂಥದ್ದು. ಅಲ್ಲಿ ಹೋಗಿ ಅಭಿಷೇಕ ಎಲ್ಲ ಮಾಡ್ತಾರೆ, ಪ್ರತಿಮೆ ಇಟ್ಟಿರ್ತಾರೆ, ದೊಡ್ಡದಾಗಿರುವಂತಹ ಶ್ರೀನಿವಾಸ ದೇವರ ಪ್ರತಿಮೆ, ಕೃಷ್ಣನ ಪ್ರತಿಮೆ, ವಿಠ್ಠಲನ ಪ್ರತಿಮೆ, ದೊಡ್ಡದಾಗಿರುವಂತಹ ಪ್ರತಿಮೆ ಇರ್ತದೆ. ಅದು ನಿಶ್ಚಲವಾಗಿ ಅಚಲವಾಗಿರ್ತದೆ. ಇನ್ನು ಚಲ ಪ್ರತಿಮೆ, ಉತ್ಸವ ಮೂರ್ತಿಯನ್ನ ತೆಗೆದುಕೊಂಡು ಬಂದು ಆರಾಧನೆಯನ್ನ ಮಾಡ್ತಾರೆ, ರಥೋತ್ಸವನ್ನ ಮಾಡ್ತಾರೆ. ಹಾಗೇ ಇಲ್ಲಿ ಸಂಚಲ ಪ್ರತಿಮೆ ಅಂದ್ರು. ಭಗವಂತ ಏನಿದ್ದಾನಲ್ಲ, ಆ ಭಗವಂತನಿಗೆ ಸಂಚಲ ಪ್ರತಿಮೆ ಯಾರು ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಬ್ರಹ್ಮರುದ್ರಾದಿ ದೇವತೆಗಳು. ಅದರಲ್ಲೂ ಬ್ರಹ್ಮ ರುದ್ರಾದಿ ದೇವತೆಗಳಲ್ಲಿ ಭಗವಂತನ ವಿಶೇಷ ಸನ್ನಿಧಾನ. ಆ ಸನ್ನಿಧಾನ ಪ್ರಭಾವದಿಂದಲೇ ಅವರು ಅಷ್ಟೆಲ್ಲ ಕೆಲಸವನ್ನ ಮಾಡ್ತಾರೆ. ಹಿಂದಿನ ಪದ್ಯದಲ್ಲಿ ನಾವು ನೋಡಿದ್ದೀವಿ, ಅದನ್ನು ಹೇಳಬೇಕಾಗಿದೆ ಜಗನ್ನಾಥ ದಾಸರಿಗೆ. ಸಂಚಲ ಪ್ರತಿಮೆ ಬ್ರಹ್ಮರುದ್ರಾದಿಗಳು, ಸಮೀಚೀನವಾದ ಚಲನ ಪ್ರತಿಮೆಗಳು, ಪ್ರಕೃತಿ ಬಂಧವಾದ ತ್ರಿಗುಣಗಳ ಅಚಲ ಪ್ರತಿಮೆಗಳನ್ನ ಸಂಚಿಂತಿಸಿ ಧ್ಯಾನ ಮಾಡುವುದೇ. ಇನ್ನೂ ಒಂದು ಹೇಳಬೇಕು ಅಂದ್ರೆ ಇಲ್ಲಿ ವಿರಂಚಿ ಅಂತ ಒಂದು ಶಬ್ದ ಬಳಸಿದ್ದಾರೆ ಜಗನ್ನಾಥ ದಾಸರು. ಬ್ರಹ್ಮದೇವರು ಮುಖ ಮಾಡಿಕೊಂಡು, ಮುಖ ವಿರಂಚಿ ಮುಖ ಅಂದ್ರು. ಅಂದ್ರೆ ಬ್ರಹ್ಮದೇವರನ್ನ ಮೊದಲು ಮಾಡಿಕೊಂಡು ಎಲ್ಲರಲ್ಲಿ ದೇವತೆಗಳಲ್ಲಿ ವಿಶೇಷವಾಗಿ ಭಗವಂತನ ಸನ್ನಿಧಾನ ಇದೆ, ಅದನ್ನು ಹೇಳಬೇಕಾಗಿದೆ ಜಗನ್ನಾಥ ದಾಸರಿಗೆ. ಅಷ್ಟೇ ಅಲ್ಲ, ಬಲಿವಂಚಕಗೆ ಅಂದ್ರು. ಏನಿದ್ರ ಅರ್ಥ? ಸ್ವಲ್ಪ ಅದರ ಅರ್ಥವನ್ನು ತಿಳಿಬೇಕು. ಬಲಿವಂಚಕಗೆ ಅಂತ ಯಾಕೆ ಕರೆದಿದ್ದಾರೆ? ಭಗವಂತ ವಾಮನ ದೇವತೆಗಳ ಒಂದು ಅಪೇಕ್ಷೆಯಂತೆ ವಾಮನನಾಗಿ ಬಂದಿದ್ದಾನೆ ಭಗವಂತ. ಸಮಸ್ತ ವಸ್ತುವಿನಲ್ಲಿ ವ್ಯಾಪಿಸಿರುವಂಥವನು ಭಗವಂತ, ಪೂರ್ಣ ಜಗತ್ತಿನಲ್ಲಿ ವ್ಯಾಪಿಸಿರುವಂಥವನು ವಾಮನ ತ್ರಿವಿಕ್ರಮನಾಗಿರುವಂಥದ್ದು. ಬಲಿ ಹತ್ರ ಬಂದು ಭಗವಂತ ಯಾಚನೆ ಮಾಡಿದ್ದು ತನಗೋಸ್ಕರವಾಗಿ ಅಲ್ಲ, ತನ್ನ ಭಕ್ತರಿಗೋಸ್ಕರವಾಗಿ. ಅಂದ್ರೆ ನಮ್ಮಿಂದ ಭಗವಂತ ಪೂಜೆಯನ್ನ ಪಡಿತಾ ಇದ್ದಾನೆ. ಎಲ್ಲ ಭಕ್ತರು ಪೂಜೆ ಮಾಡ್ತಾರೆ, ನಿತ್ಯದಲ್ಲಿ ಭಗವಂತನನ್ನು ಆರಾಧನೆ ಮಾಡ್ತಾರೆ. ಅದು ಭಗವಂತ ಸ್ವೀಕಾರ ಮಾಡೋದು ತನಗಾಗಿ ಅಲ್ಲ, ಅವರನ್ನ ಉದ್ಧಾರ ಮಾಡ್ಲಿಕ್ಕೋಸ್ಕರವಾಗಿ. ಬಲಿಯಿಂದ ಕಸ್ಕೊಂಡ, ಅಂತ ಎಲ್ಲರೂ ಮಾತಾಡ್ತಾರೆ. ಬಲಿಗೆ ವಂಚಕನ ಮಾಡಿ, ವಂಚಕ ಅಂದ್ರೆ ಆ ವಂಚನೆ ಮಾಡದ ಭಗವಂತ ಅಂತ ಅಲ್ಲ ಅರ್ಥ. ಬಲಿ ವಂಚಕಗೆ ಅಂದ್ರೆ ಏನು? ಅವನು ಏನು ಇಸ್ಕೊಂಡಿದ್ನಲ್ಲ ಭಗವಂತ, ಅದರ ಹತ್ತು ಮಡಿ ಮಾಡಿ ಅವನಿಗೆ ಅನುಗ್ರಹವನ್ನ ಮಾಡಿದ್ದಾನೆ. ಸ್ವರ್ಗಾಧಿಪತ್ಯವನ್ನ ನೀಡ್ಲಿಕ್ಕೋಸ್ಕರವಾಗಿ ಇದನ್ನೆಲ್ಲ ಮಾಡಿರುವಂಥದ್ದು ಭಗವಂತ. ಭಗವಂತ ಅನುಗ್ರಹ ಮಾಡಿದ್ರೆ ಹೇಗೆ ಮಾಡ್ತಾನೆ ಅನ್ಲಿಕ್ಕೆ ಬಲಿ ಉತ್ತಮ ಉದಾಹರಣೆ. ಎಲ್ಲವನ್ನ ಕೊಡ್ಲಿಕ್ಕೂ ಸಮರ್ಥ ಭಗವಂತ, ಎಲ್ಲವನ್ನ ಇಸ್ಕೊಳ್ಳಿಕ್ಕೂ ಸಮರ್ಥ. ಅದಕ್ಕೆ ಮುದದಿಂದ ಲಾಂಛನಾಗುವುದೇ ಅಂದ್ರೆ ಭಗವಂತನ ಶ್ರೀಗಂಧವಾಗಿರ್ಬೋದು, ಭಗವಂತನಿಗೆ ಏರಿಸಿರುವಂಥದ್ದು ಗೋಪಿ ಚಂದನ ಆಗಿರಬಹುದು, ಅದನ್ನ ಹಣೆಯಲ್ಲಿ ಧಾರಣೆ ಮಾಡಬೇಕಂತ ಭಗವಂತನ ಅನುಗ್ರಹಕ್ಕೋಸ್ಕರವಾಗಿ. ಅಥವಾ ಯಾರೋ ಹೇಳ್ತಾ ಇದ್ದಾರೆ, ಏ ಇಲ್ರಿ ಹಚ್ಕೊಳ್ರಿ ನಾಮವನ್ನ, ಇನ್ನೊಬ್ಬರ ಒತ್ತಾಯಕ್ಕಾಗಿ, ಹೆದರಿಕೆಗಾಗಿ, ಬೇಸರದಿಂದ ಯಾವುದೇ ಕಾರಣಕ್ಕೂ ಹಚ್ಕೋಬೇಡ್ರಿ. ಮತ್ ಹೆಂಗ್ ಹಚ್ಕೋಬೇಕು? ಮುದದಿಂದಲೀ ಸಂತೋಷದಿಂದ ದ್ವಾದಶ ನಾಮಗಳನ್ನ ಧಾರಣೆ ಮಾಡಿ, ಊರ್ಧ್ವಪುಂಡ್ರವನ್ನ ಧಾರಣೆ ಮಾಡಿ, ಶಂಖಚಕ್ರಗಳನ್ನ ಧಾರಣೆ ಮಾಡಿ, ಭಗವಂತನ ಆಯುಧ ಅಂತ ಹೇಳಿ ಭಗವಂತ ಯಾವಾಗ್ಲೂ ರಕ್ಷಣೆಯನ್ನ ಮಾಡ್ತಾನೆ. ಅದನ್ನು ಹೇಳಬೇಕಾಗಿದೆ ಜಗನ್ನಾಥ ದಾಸರಿಗೆ. ಅದಕ್ಕೆ ಹೇಳಿದ್ರು, ಮುದದಿಂದ, ಸುಮ್ಮನೆ ಧಾರಣೆ ಮಾಡೋದಲ್ಲ, ಸಂತೋಷದಿಂದ ಅದನ್ನು ಧಾರಣೆ ಮಾಡಬೇಕು. ಆಗ ಮಾತ್ರ ಭಗವಂತ ಅನುಗ್ರಹ ಮಾಡ್ತಾನೆ, ಇಲ್ಲ ಅಂದ್ರೆ ಅನುಗ್ರಹ ಮಾಡೋದಿಲ್ಲ. ಅಂದ್ರೆ ಸಾಧಕನಾಗಿರುವಂತಹ ಜೀವಿಗೆ ಬೇಕಾಗಿರುವಂತಹ ಮುಖ್ಯವಾದ ಪ್ರಮೇಯಗಳನ್ನ ಇಲ್ಲಿ ಜಗನ್ನಾಥ ದಾಸರು ನಮಗೆ ತಿಳಿಸ್ತಾ ಇದ್ದಾರೆ. ಇನ್ನೊಂದು ವ್ಯಾಖ್ಯಾನದಲ್ಲಿ ಈ ರೀತಿ ಹೇಳ್ತಾರೆ, ಪ್ರಪಂಚೋ ಭೇದ ಪಂಚಕಃ ಅಂತ ಹೇಳದ ಹಾಗೆ ಐದು ಪಂಚಕಗಳು ಅದರಿಂದ ಕೂಡಿರುವಂಥದ್ದು ನಾವು ತಿಳ್ಕೊಂಡಿದ್ದೀವಿ ಈಗ ಐದು ಪಂಚಕಗಳು ಯಾವ ಯಾವುದು ಅಂತ. ಆ ಐದು ಪಂಚಕಗಳಿಂದ ಕೂಡಿರುವಂತಹ ಈ ಪ್ರಪಂಚಕ್ಕೆ, ಜಗತ್ತಿಗೆ ಪ್ರಪಂಚ ಅಂತ ಕರೀತಾ ಇದ್ದಾರೆ. ಅಷ್ಟೇ ಅಲ್ಲ, ಭಗವಂತನಿಗೆ ಚಲಪ್ರತಿಮೆಗಳಾಗಿರುವಂಥವ್ರು ಯಾರ್ಯಾರಾಗಿದ್ದಾರೆ ಅದನ್ನೆಲ್ಲ ಹೇಳ್ತಾರೆ. ಶಾಲಿಗ್ರಾಮ, ಶ್ರೀಮುಷ್ಣ, ವರಾಹ, ತಿರುಪತಿ ವೆಂಕಟರಮಣ, ಹೀಗೆಲ್ಲ ಸ್ವಯಂ ವ್ಯಕ್ತ ಪ್ರತಿಮೆಗಳೆಲ್ಲ ಏನಿದ್ದಾವಲ್ಲ, ಶಿಲಾದಿ ಲೋಹಗಳಿಂದ ಮಾಡಿರುವಂತಹ ಪ್ರತಿಮೆಗಳು, ಅವೆಲ್ಲ ಅಚಲ ಪ್ರತಿಮೆಗಳು ಅಂತ ಅನಿಸ್ಕೊಳ್ತಾವೆ. ಬ್ರಹ್ಮರುದ್ರಾದಿ ದೇವತೆಗಳು ವಿಶೇಷವಾಗಿ ಸಂಚಲ ಪ್ರತಿಮೆ ಅಂತ ಅನಿಸ್ಕೊಳ್ತಾರೆ. ಈ ಜ್ಞಾನವನ್ನು ತಿಳಿದುಕೊಳ್ಳಬೇಕು. ಅಂದ್ರೆ ಪ್ರತಿಮೆನೇ ದೇವರಲ್ಲ, ಪ್ರತಿಮೆಯಲ್ಲಿ ಸಾಲಿಗ್ರಾಮದಲ್ಲಿ ಐದು ಸಾವಿರದ ಐನೂರ ಮೂವತ್ತೈದು ರೂಪದಿಂದ ಜಗನ್ನಾಥ ದಾಸ್ ಹೇಳ್ತಾರೆ. ಇದೇ ಜಗನ್ನಾಥ ದಾಸರು ಹರಿಕಥಾಮೃತ ಸಾರದಲ್ಲಿ ಹೇಳ್ತಾರೆ, ಕಾದ ಕಾಂಚನ ತೆರದಿ.
ಆದಿತ್ಯೇಯಾಂಸನ ತೆರದಿ ಸಾಲಿಗ್ರಾಮದೊಳಗಿಪ್ಪ. ಬಂಗಾರವನ್ನ ಕಾಸಿದ್ರೆ ಹೇಗೆ ಹೊಳಿಬೇಕಲ್ಲ, ಆ ರೀತಿಯಾಗಿ ವರ್ಣದಿಂದ ಭಗವಂತ ಐದು ಸಾವಿರದ ಐನೂರ ಮೂವತ್ತೈದು ರೂಪದಿಂದ ಸಾಲಿಗ್ರಾಮದೊಳಗಿರ್ತಾನೆ. ಆ ಚಿಂತನೆ ನಮಗೆ ಬರಬೇಕು. ಆಗ ಈ ಪದ್ಯವನ್ನ ತಿಳಿದಕ್ಕೆ ಒಂದು ಸಾರ್ಥಕ. ಅದಕ್ಕೆ ಹೇಳಿದ್ರು, ಈ ಪ್ರಪಂಚ ಏನಿದೆ ಅಲ್ಲ, ಅದು ಪಂಚಭೇದಯುತವಾಗಿರುವಂಥದ್ದು. ಅಂದ್ರೆ ಪಂಚಭೇದಯುತ ಪ್ರಪಂಚ ಸುಸತ್ಯ, ಪ್ರತ್ಯಕ್ಷವಾಗಿ ಕಾಣಿಸ್ತಾ ಇದೆ. ಆಚಾರ್ಯರು ತ್ರಿವಿಕ್ರಮ ಪಂಡಿತಾಚಾರ್ಯ ಜೊತೆ ವಾದ ಮಾಡುವಂತಹ ಸಂದರ್ಭದಲ್ಲಿ ಇದನ್ನೆಲ್ಲ ಹೇಳ್ತಾರೆ. ಹದಿನೈದನೇ ಸರ್ಗ ಸುಮಧ್ವವಿಜಯದಲ್ಲಿ ಇದನ್ನೆಲ್ಲ ನಾವು ಕಾಣ್ತೀವಿ. ಪ್ರಪಂಚ ಸತ್ಯವಾಗಿರುವಂಥದ್ದು ಅಂತ ಹೇಳ್ತಾರೆ, ಅದನ್ನೆಲ್ಲ ಸಮರ್ಥನೆ ಮಾಡ್ತಾರೆ. ಅದನ್ನ ಇಲ್ಲಿ ಜಗನ್ನಾಥದಾಸರು ತೆಗೆದುಕೊಂಡು ಸುಸತ್ಯ ವಿರಂಚಿ ಮುಖರು ಬಲಿ ವಂಚಕಗೆ ಸಂಚಲ ಪ್ರತಿಮೆಯು ಚಂಚಲ ಪ್ರಕೃತಿಲಿ ಸಂಚಿಂತಿಸಿ ಮುದ ಲಾಂಛನಾಗುವುದೇ. ಆ ಭಗವಂತನ ಆರಾಧನೆಯನ್ನ ಮಾಡೋದೇ ನಿಜವಾದ ಸಾಧನೆ, ಅದೇ ಸಾರ್ಥಕವಾದ ಬದುಕು. phalvidu baldudake ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalvidu baldudake. ಈ ರೀತಿಯಾಗಿ ಪಂಚಭೇದಗಳನ್ನ ಯಾರು ತಿಳಿತಾರೋ ಅವರಿಗೆ ಭಗವಂತನ ಅನುಗ್ರಹ ಆಗತ್ತೆ ಅನ್ನೋದು ಜಗನ್ನಾಥದಾಸರ ಅಭಿಪ್ರಾಯ.